ಏ, ಬೆಳಿಗ್ಗೆನೇ ಎದ್ದು ಕಸ ಗುಡಿಸಿ ಬಾಗಿಲು ಸಾರಿಸಿ ರಂಗೋಲಿ ಬಿಡೋಣ ಅಂತ ಬಂದರೆ ಇವಳು ಇಲ್ಗೂ ಒಕ್ಕರ್ಸ್ಕೊಬಿಟ್ಟವಳಲ್ಲ. ಯಾವತ್ತಿನೂ ಈಟೊತ್ತಿಗೆ ಎದ್ದಲ್ದಿರೋ ಈ ಗೀತಕ್ಕ ಇವತ್ತೇನು ಬೆಳಿಗ್ಗೆನೇ ಎದ್ದು ಪೊರ್ಕೆ ಇಟ್ಕೊಂಡು ಬಂದ್ಬಿಟ್ಟೈತಲ್ಲ. ಏನೋ ಜಗಳಗಿಗೆ ತೆಗಿಯಕ್ಕೆ ಅಂತಲೇ ಬಂದಾಗೈತಪ್ಪ. ಹೋಗಿ ಕೇಳೋಣ, ಅದೇನಂತ ಗೊತ್ತಾಯ್ತದೆ. ಏನೇ ನವ್ಯ, ಇವತ್ತು ಈಟ್ ಬೇಗ ಎದ್ದು ಬಂದ್ಬಿಟ್ಟಿದ್ಯಾ? ಅಯ್ಯ, ಅದ್ಯಾಕಕ್ಕ ಹಂಗಂತಿ? ಯಾವಾಗ್ಲಿನೂ ನಾನೇ ಅಲ್ವೇನಕ್ಕ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ ಕಸ ಗುಡಿಸಿ ರಂಗೋಲಿ ಹಾಕೋದು? ಅಪ್ರೂಪ್ತಂಗೆ ನೀನೇ ಇವತ್ತು ಈಟೊತ್ತಿಗೆ ಎದ್ದು ಬಂದಿರೋದು. ಏನು ಎಲ್ಲ ಕೆಲಸನೂ ಇವಳೇ ಮಾಡಬೇಕು ಅಂತ ಮದುವೆ ಆದಾಗ ಬರ್ಸ್ಕೊ ಬಂದಿದ್ದಾಳೇನೋ. ಓಹೋ, ಏನು ಮುಂಚೆಯಿಂದನೂ ನೀನೇ ಬಂದು ಮಾಡ್ತಿದ್ದಾ? ನಾನೇನೋ ಬಾಣಂತನಕ್ಕೆ ಹೋಗಿದ್ದೆ ಅಂತ ಇವೆಲ್ಲ ಕೆಲಸ ಮಾಡೋಕ್ಕೆ ಇರ್ತಿದ್ದಿಲ್ಲ ಅಷ್ಟೇ. ಮುಂಚೆ ನಾನು ಬಿಡ್ತಿದ್ದಿದ್ದು ರಂಗೋಲಿ ನೋಡಿ ಅಕ್ಕಪಕ್ಕದ ಮನೆ ಹೆಂಗಸರು ಹೊಟ್ಟೆ ಹೊರ್ಕೊಂಡು ಸಾಯ್ತಾಯಿದ್ರು, ಅವ್ರಿಗೆ ಬಿಡಕ್ಕೆ ಬರ್ತಿದ್ದಿಲ್ಲ ಅಂತ. ಗೊತ್ತಾ ನಿಂಗೆ? ಆಯ್ತು ಬಿಡಕ್ಕ, ಅದ್ಯಾಕೆ ಹಿಂಗೆ ಆಡಿ ಬೆಳಗ್ಗೆನೆ ನೀನು? ನೀನೇ ಗುಡ್ಸಿ ಸಾರಿಸಿ ರಂಗೋಲಿ ಹಾಕ್ಬಿಟ್ಟು ಬಾ, ನಾನು ಒಳಗೋಗಿ ಟೀನ ಕಾಪಿನ ಏನಾದರೂ ಮಾಡ್ತೀನಿ. ಏನು ಇವಳು ಭಿಕ್ಷೆ ಥರ ಹಾಕಿದ ಕೆಲಸನ ನಾನು ಮಾಡಬೇಕೇನೋ? ಬೇಕಾಗಿಲ್ಲ, ನಾನು ಮಾಡೋಕ್ಕಿಲ್ಲ. ಏನಿವತ್ತು ಈ ಪಾರ್ವತಕ್ಕನ ಮನೆ ಮುಂದೆ ಈಟೊಂದು ಗಲಾಟೆ ಕೇಳಿಸ್ತಿತ್ತಲ್ಲ? ಪಾರ್ವತಕ್ಕ ಯಾವತ್ತೂ ಈಟೊಂದು ಗಲಾಟೆ ಮಾಡ್ದೋಳೆ ಅಲ್ವಲ್ಲ? ಓ, ಸೊಸೆರ್ ಬಂದವ್ರೆ, ಹೇಳಿಲ್ವಲ್ಲ ಪಾರ್ವತಕ್ಕ ನನಗೆ? ಏ, ನಾನು ಊರಲ್ಲಿ ಇದ್ದಿತ್ತಿಲ್ವಲ್ಲ, ಅದಕ್ಕೆ ಹೇಳಿಲ್ಲ ಅನಿಸ್ತದೆ. ಇಲ್ಲಾಂದಿದ್ರೆ ಹೇಳಿರೋದು. ಇವೆರಡು ಯಾಕಿಂಗೆ ಬೆಳಗ್ಗೆನೆ ಜಗಳ ಮಾಡ್ತಾವೆ? ಏ, ಪಾರ್ವತಕ್ಕಂಗೆ ಗೊತ್ತಿಲ್ಲ ಅನಿಸ್ತದೆ. ಇಲ್ಲಾಂದಿದ್ರೆ ಬಂದಿಬ್ರಿಗೂ ಗ್ರಾಚಾರ ಬಿಡಿಸಿರೋದು. ಕರೆದು ನೋಡೋಣ ಒಂದ್ಸತಿ. ಪಾರ್ವತಕ್ಕ, ಓ ಪಾರ್ವತಕ್ಕ. ಓ ಹೇಳ್ ಜಯಕ್ಕ, ಏನು ಬೆಳಿಗ್ಗೆನೆ ಬಂದ್ಬಿಟ್ಟಿದ್ಯಾ? ಮಗಳು ಮನೆಗೆ ಹೋಗಿದ್ದಲ್ಲ, ಎಲ್ಲ ಚಂದಾಗವ್ರಾ? ಹ್ಞೂ ಕಣಕ್ಕ, ಎಲ್ಲ ಚಂದಾಗವ್ರೆ. ಅಯ್ಯೋ ಅದು ಬಿಡು, ಬೀದಿಲಿರೋರೆಲ್ಲ ನಿಮ್ಮ ಮನೆನೇ ನೋಡ್ತಾವ್ರೆ. ನಿಮ್ಮ ಸೊಸೆರ್ ಜಗಳ ಊರಿಗೆಲ್ಲ ಕೇಳಿಸ್ತೈತೆ. ಅದು ಯಾಕಕ್ಕ ಹಿಂಗೆ ಆಡ್ತಾವ್ರೆ ಇಬ್ರುವೇ? ಅಯ್ಯೋ ರಾಮ್ವೇ, ಹೌದೇನಕ್ಕ? ನಾನು ಬೇರೆ ಆ ರಾತ್ರಿ ಅಡುಗೆ ಮಾಡಿ ಸುಸ್ತಾಗಿ ಮಲ್ಕೊಬಿಟ್ಟಿದ್ದೆ, ಅದಕ್ಕೆ ಆ ಬೆಳಿಗ್ಗೆ ಬೇಗ ಎದ್ದೇಳಕ್ಕೆ ಆಯ್ತಿತ್ತಿಲ್ಲ ಕಣಕ್ಕ. ಅಯ್ಯೋ, ನಿನ್ನ ಸೊಸೆರು ಒಂದು ಕಸ ಗುಡ್ಸೋಕೆ ಜಗಳ ಕಾಯ್ತವ್ರು ಆಗ್ಲಿಂದ, ನಾನು ಗುಡಿಸ್ತೀನಿ ನೀನು ಗುಡಿಸ್ತೀನಿ ಅಂತ. ಈಗ ನೋಡಿದ್ರೆ ಇಬ್ರು ಗುಡ್ಸಿಲ್ಲ, ಹಂಗೆ ಹೊಂಟೋಗವೆ. ಅದು ಯಾಕೆ ಹಂಗೆ ಆಡೋದು ಕಲ್ತವ್ರಕ್ಕ ಇಬ್ರೂನುವೇ? ಏ, ಮೊದ್ಲಿಂದ ಹಿಂಗಿರ್ಲಿಲ್ಲ ಅಲ್ವಾ? ಅಯ್ಯೋ ಹ್ಞೂ ಕಣ್ಜಯಕ್ಕ, ಯಾಕೋ ನೆನ್ನೆ ಬಂದಟಿಗಿಂದ ಹಿಂಗೆ ಆಡ್ತಾವೆ. ಹಿಂಗೆ ಆಡ್ಕೊಂಡು ನೆನ್ನೆ ಹಿಟ್ಟು ಕೂಡ ಬೇಯಿಸ್ಲಿಲ್ಲ ಕಣಕ್ಕ ಇಬ್ರುವೇ, ನಾನೇ ಮಾಡಿದೆ. ಅದೇನು ಕಣಕ್ಕ, ನನ್ನ ಕಿರಿ ಸೊಸೆ ಹಂಗು ಹಿಂಗು ಒಂಚೂರು ಮಾಡ್ತಿದ್ಲು, ಇವಾಗ ಹಿರಿಯಳು ಅದು ಇದು ಮಾತಾಡ್ತಾಳೆ ಅಂತ ಅದು ಯಾಕೋ ಬೇಜಾರು ಮಾಡ್ಕೊಂಡೋ ಏನೋ, ಇವಳು ಏನು ಮಾಡ್ತಾ ಇಲ್ಲ ಕಣಕ್ಕ. ಹ್ಞೂ ನೋಡು, ಈಟೊತ್ತಾಯ್ತು, ಇನ್ನೂ ಬಾಗಿಲು ಸಾರಿಸಿಲ್ಲ ಇಬ್ರು ಗೀತಾಡ್ಕೊಂಡು. ಅಯ್ಯೋ, ನಾನೇ ಹೋಗಿ ಮಾಡ್ತೀನಿ ಜಯಕ್ಕ, ಆಮೇಲೆ ಮಾತಾಡುಮ ಆಯಿತಾ?
ಹಾಂ, ಆಯಿತು ಕಣ್ ಪಾರ್ವತಕ್ಕ, ನೀನು ಕೆಲಸ ಮಾಡ್ಕೊ, ಆಮೇಲೆ ಬರ್ತೀನಿ. ಮಾವ, ಅತ್ತೆ, ಕಾಪಿ ಮಾಡಿವ್ನಿ, ಬನ್ನಿ, ಬಿಸಿ ಬಿಸಿ ಕುಡಿಯೋರಂತೆ. ಬಿರ್ನೆ ಬನ್ನಿ, ಈ ಚಳಿಗಾಲದಾಗೆ ಬೇಗ ಕಾಪಿ ಆರೋಯ್ತದೆ. ಲೇ ನವ್ಯ, ನನಗೂ ಕಾಪಿ ಗೀಪಿ ಕೊಟ್ಟಿಯಾ ಏನು? ನಿಂಗೂ ಮಾಡಿನ ಕಣಕ್ಕ, ಬಾ. ಆಮೇಕೆ ನಿಂಗಿಷ್ಟ ಅಂತ ಸಕ್ಕರೆಯ ಕಮ್ಮಿನೇ ಹಾಕಿ ಮಾಡೀನಿ. ಲೇ ಪುಟ್ಟಿ, ಬೆಳಗ್ಗೆನೇ ಎದ್ದು ಹಲ್ಲುಜ್ದನೆ ಅದು ಯಾಕಂಗೆ ಆಟಾಡಕ್ಕೆ ಹೋಗಿದ್ದಿ? ಬಾಯ್ಲಿ, ಹಲ್ಲುಜ್ಕೊ, ಹಾಲು ಕೊಡ್ತೀನಿ.
ಅಯ್ಯೋ ಅಮ್ಮ, ಅದು ಹಲ್ಲುಜ್ಜಕ್ಕೆ ನಂಗೆ ಇಷ್ಟನೇ ಇಲ್ಲ ಕಣಮ್ಮ. ಏ, ರಜದ ದಿನನೇ ಯಾರಾದರೂ ಹಲ್ಲುಜ್ತಾರಾ?
ನಾಕ್ ಬಾರಿಸ್ತೀನಿ ನೋಡು, ಸುಮ್ಕೋಗಿ ಹಲ್ಲುಜ್ಜೋಗು.
ಆಯ್ತು ಬಿಡಮ್ಮ, ಹೋಗ್ತೀನಿ. ಯಾಕಿಂಗಾಡಿ?
ಲೇ ನವ್ಯ, ಅದೇಟೊತ್ತಿ ಕೊಟ್ಟಿಯಾ ಕಾಪಿಯಾ? ನಾನು ಬಂದು ಆಟೋತಾಯ್ತು. ಅಲ್ಲ, ನಾನು ಮಾಡ್ಕೊಡ್ತಿರೋದೆಯಾ ಹೆಚ್ಚು ಇವಳಿಗೆ, ಅಂಥದ್ರಾಗೆ ದಿಮಾಗ್ ತೋರಿಸ್ತಾವಳೆ. ಓಹೋ, ಏನು ಮಿನಿಸ್ಟರ್ದಂಗೆ ಆಡ್ತಾಳೆ. ಅಂದಂಗೆ ನನ್ನ ಮಗಂಗೆ ಹಾಲಿಟ್ಟಿದ್ಯಾ ಇಲ್ವೋ? ಇನ್ನೂ ಅವ್ನು ಎದ್ದಿಲ್ಲ ಅಂತ ಹಾಲ್ಗಿಲೆಲ್ಲ ಖಾಲಿಗಿಲಿ ಮಾಡ್ಬಿಟ್ಟ ಏನು?
ಅಯ್ಯೋ, ಅದು ಅಕ್ಕ, ಪಾಪ ಇನ್ನೂ ಎದ್ದಿರ್ಲಿಲ್ವಲ್ಲ, ಅದಕ್ಕೆ ಆಮೇಲೆ ಮಾಡ್ಕೊಡೋಣ ಅಂತ ಸುಮ್ಮನಾದೆ ಕಣಕ್ಕ. ಅದು ಬೇರೆ ಹಾಲು ಬೇರೆ ಖಾಲಿ ಆಗೋಗಿತ್ತು. ಮಾವ ಹೆಂಗೋ ಕಾಪಿ ಕುಡ್ಕೊಂಡು ಹೋಗಿ ಹಾಲು ತಗೊಬತ್ತಾರಲ್ಲ, ಅದಕ್ಕೆ ಹಾಲು ತಗೊಬಂದ್ಮೇಲೆ ಬಿಸಿ ಬಿಸಿದು ಮಾಡ್ಕೊಡೋಣ ಅಂತ ಸುಮ್ಮನಾದೆ ಕಣಕ್ಕ.
ಆ ಹಾ ಹಾ ಹಾ, ನೋಡ್ದಾ, ಎಂತಲ್ಲಿರಬೇಕು ನೀನು. ನಂಗೆ ಗೊತ್ತಿತ್ಕಂಡ್ಲೆ ನೀನು ಹಿಂಗೆ ಮಾಡಿರ್ತೀಯ ಅಂತ. ನಿನ್ನ ಮಗಳಿಗೆ ಮಾತ್ರ ಹಾಲು ಕಾಯಿಸಿಡೋಕ್ಕೆ ಆಯ್ತದೆ, ನನ್ನ ಮಗಂಗೆ ಮಾತ್ರ ಹಾಲಿರಕ್ಕಿಲ್ಲ ಅಲ್ವಾ ನಿನಗೆ?
ಅಯ್ಯೋ, ಹಾಗೇನಿಲ್ಲ ಕಣಕ್ಕ, ಇನ್ನೂ ಮಗ ಎದ್ದಿರ್ಲಿಲ್ವಲ್ಲ, ಅದಕ್ಕೆ ಹಂಗಂದೆ ಆಟೆಯ. ಬೇಕಿದ್ರೆ ನನ್ನ ಮಗಳಿಗೇನೋ ಹಾಲು ಆಮೇಲೆ ಕುಡ್ಕಂತಲೆ, ಅವಳು ತಿಂಡಿನ ಚೆನ್ನಾಗಿ ತಿಂತಾಳೆ ಕಣಕ್ಕ. ನಿನ್ನ ಮಗಂಗೆ ಕೊಡೋಣ ಹಾಲು, ಹೋಗಕ್ಕ ಹೇಳ್ಸು. ಅಲ್ಲ ಕಣಕ್ಕ, ನೀನು ಹಿಂಗೆ ಬೇಜಾರು ಮಾಡ್ಕತಿಯಲ್ಲ, ನಾನು ಯಾವತ್ತಾರುವೆ ಮಕ್ಳಿಗೆ ಅವಕ್ಕೊಂದು ಇವಕ್ಕೊಂದು ಮಾಡಿದ್ದೀನಾ? ಹಾಂ, ಎಲ್ಲ ಮಕ್ಕಳು ಒಂದೇ ಅಲ್ವೇನಕ್ಕ?
ಏನು ಮಾಡೋದೆಲ್ಲ ಮಾಡಿಬಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ ಅಂತೀಯಲ್ಲ ನೀನಿಗೆ. ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡ್ತೀಯಾ ಅಂತಲೆಯ ನಾನು ಬತ್ತಿತ್ತಿಲ್ಲ ಇಲ್ಲಿಗೆ. ಈ ಸತಿ ಏನೋ ನೋಡೋಣ ಅಂತ ಬಂದರೆ ಈಗಲೂ ನಿಂದು ಅದೇ ರಾಗ ಆಗೋಯ್ತಲ್ಲ.
ಅಯ್ಯ, ಇದ್ಯಾಕಕ್ಕ ಹಿಂಗೆ ಆಡಿ? ಒಂದ್ಸತಿ ಹೇಳೋದು ಅರ್ಥ ಆಗಕ್ಕಿಲ್ವಾ ನಿನಗೆ? ನಾನೇನು ಬೇಕು ಅಂತ ಹಿಂಗೆ ಮಾಡಲಿಲ್ಲ ಕಣಕ್ಕ. ಏನೋ ಇನ್ನು ಮಗ ಎದ್ದಿಲ್ವಲ್ಲ, ಬಿಸಿ ಬಿಸಿದು ಮಾಡ್ಕೊಡೋಣ ಮಾವ ತಂದ್ಮೇಲೆ ಅಂತ ಅನ್ಕೊಂಡು ನಾನು ಸುಮ್ಮನಾದ್ರೆ ನೀನು ನನ್ನ ಮೇಲೆ ಹಿಂಗೆ ಆಡ್ತೀಯಲ್ಲಕ್ಕ.
ನೀನು ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ ಕೇಳಿ ಕೇಳಿ ನನಗೂ ಸಾಕಾಗೈತೆ ಕಣಕ್ಕ. ನೀನೇ ಮಾಡ್ಕೊಬಿಡು ಇನ್ಮೇಲಿಂದ ಅದೇನೇನು ಬೇಕು ಅಂತ. ನನಗಂತೂ ಏನೂ ಹೇಳ್ಬೇಡ, ನಾನೇನು ಮಾಡೋಕ್ಕಿಲ್ಲ ನಿನಗೆ. ನೀನು ಬೆಳಿಗ್ಗೆಯ ಜಗಳ ತೆಗ್ದಾಗ್ಲೇ ನಂಗೆ ಗೊತ್ತಿತ್ತು ನೀನು ಇಡೀ ದಿನ ಹಿಂಗೆ ಜಗಳ ಕಾಯ್ಕೊಂಡೇ ಇರ್ತೀಯ ಅಂತ. ಆದ್ರೂ ಏನೋ ಪಾಪ ಅಂತ ಕಾಪಿ ಮಾಡಿಕೊಟ್ರೆ ನನ್ನ ಮೇಲೆ ಎಗ್ರಕ್ ಬತ್ತೀಯಲ್ಲಕ್ಕ ನೀನು.
ಅಯ್ಯೋ, ಇದ್ಯಾಕ್ರವ ಹಿಂಗೆ ಆಡ್ತಾ ಇದ್ದೀರಿ? ಏನಾಯ್ತು ಇವಾಗ? ಅತ್ತೆ, ಇದೇ ಲಾಸ್ಟು ಕಣತೆ. ಇನ್ನು ಯಾವತ್ತೂ ನಾನು ಇವಳಿಗೂ ಇವಳ ಮಗಂಗೂ ಏನು ಮಾಡ್ಕೊಡೋಕ್ಕಿಲ್ಲ ಕಣತೆ. ಏನೋ ಪಾಪ ಅಂತ ಕಾಪಿ ಮಾಡಿಕೊಟ್ರೆ ನನ್ನ ಮೇಲೆ ಜಗಳಕ್ಕೆ ಬರ್ತಾವಳೆ. ಬೆಳಿಗ್ಗೆನೂ ಹಂಗೆ ಮಾಡಿದ್ಲು. ಅಲ್ಲಿ ಕಸ ಗುಡ್ಸಕ್ಕೆ ಅಂತ ಹೋದ್ರೆ ಅಲ್ಲೂ ಜಗಳ ಕಾಯಕ್ಕೆ ಬಂದಿದ್ಲು.
ನನಗೂ ಸಾಕಾಯ್ತು ಕಣತೆ. ಇನ್ಮೇಲೆ ಅಡುಗೆ ಮನೆ ಕಡೆಗೆ ತಲೆನೂ ಹಾಕಿ ಮಡ್ಗೋದಿಲ್ಲ ನಾನು. ನೀವು ನಿಮ್ಮ ಸೊಸೆನೂ ಅದೇನಾದರೂ ಮಾಡ್ಕೊಳ್ಳಿ. ಇದು ಯಾಕೆ ಹಿಂಗೆ ಆಡ್ತಿದ್ದಿರ್ಲಿ ಬೆಳಿಗ್ಗೆಯಿಂದ? ಬೆಳಿಗ್ಗೆ ನೋಡಿದ್ರೆ ಅಲ್ಲಿ ಬೀದಿಲಿ ಜಗಳ ಕಾದು ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದಿದ್ದೀರಾ, ಈಗ ನೋಡಿದ್ರೆ ಇಲ್ಲೂ ಶುರು ಮಾಡ್ಕೊಂಡಿದ್ದೀರಾ. ಏ ಅತ್ತೆ, ನಾನು ಮನೇಲಿ ಅದೇನು ಕೆಲಸ ಮಾಡಿದ್ರು ಈ ಗೀತಕ್ಕ ಜಗಳಕ್ಕೆ ಬರ್ತಾವಳೆ, ಬೆಳಿಗ್ಗೆಯಿಂದನೂ ಹಿಂಗೆ ಆಡ್ತಾವಳೆ. ನಾನು ಅತ್ಲಾಗಿ ಪಾತ್ರೆ ತೊಳೆಯೋಕ್ಕಾದ್ರೂ ಹೋಯ್ತೀನಿ. ಓಹೋಹೋ ಮಿಟುಕ್ಲಾಡಿ, ನೀನು ಯಾಕೆ ಪಾತ್ರೆ ತೊಳೆಯಕ್ಕೆ ಹೋಯ್ತಾ ಇದೀಯ ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಆಚೆ ಕುತ್ಕೊಂಡು 5 ನಿಮಿಷ ತೊಳೆಯೋ ಪಾತ್ರೆನ 1 ಗಂಟೆ ತನಕ ತೊಳೆದು ಊರವ್ರ ಜನಗಳ ಮುಂದೆ ಎಲ್ಲ ಓಹೋ ಕಿರಿ ಸೊಸೆ ನವ್ಯ ನೋಡಪ್ಪ ಏನು ಚಂದ ಕೆಲಸ ಮಾಡ್ತಾವಳೆ ಅಂತ ಅನ್ನಿಸ್ಕೊಳಕ್ ತಾನೇ ಹೋಯ್ತಾ ಇದೀ.
ಆಯ್ತು ಬುಡಕ್ಕ, ಅದು ಯಾಕೆ ಆಡ್ತಾ ಇದ್ದೀನಿ ನೀನು? ನಾನು ಅದನ್ನು ಮಾಡೋಕ್ಕಿಲ್ಲ, ಹೋಗು ನೀನೇ ಹೋಗಿ ಪಾತ್ರೆ ತೊಳಿ ಹೋಗು.
ಅಯ್ಯೋ ನನ್ನ ಕೈಲಾಗಕ್ಕಿಲ್ಲ ಕಣಪ್ಪ, ನನಗೆ ಮೊದಲೇ ಶೀತ ಅಂಥದ್ರಲ್ಲಿ ಆಚೆ ಕುತ್ಕೊಂಡು ಪಾತ್ರೆ ತೊಳಿಬೇಕಂತೆ. ನಾನಂತೂ ತೊಳೆಯೋಕ್ಕಿಲ್ಲ, ಬೇಕಿದ್ರೆ ನೀನೇ ಹೋಗಿ ತೊಳಿ.
ನೋಡಿ ಅತ್ತೆ, ಈ ಅಕ್ಕನ ತಾನೂ ಮಾಡೋಕ್ಕಿಲ್ಲ, ಮಾಡೋರ್ಗೂ ಬಿಡೋಕ್ಕಿಲ್ಲ. ಹಿಂಗೆ ಆ ಕಿರಿಕ್ ಮಾಡ್ತಾಯಿದ್ರೆ ಯಾರಿಗೆ ತಾನೇ ಬದುಕು ಮಾಡೋಕೆ ಮನ್ಸು ಬರ್ತದೆ ಹೇಳಿ? ಯವ್ವಾ ನೀವಿಬ್ರುವ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಹಿಂಗೆ ಜಗಳ ಕಾಯ್ತಿರ್ಬೇಡಿ. ನೀವೇನು ಕೆಲಸ ಮಾಡಬೇಡಿ, ಎಲ್ಲ ನಾನೇ ಮಾಡ್ತೀನಿ, ನೀವು ಸುಮ್ಮನೆ ಕೂತ್ಕೊಳ್ಳಿ. ಅಯ್ಯೋ ಮನೆ ಬದುಕೆಲ್ಲ ಮಾಡಿ ಮಾಡಿ ಸಾಕಾಗೋಯ್ತು, ಒಂದು ಇಷ್ಟೊತ್ತು ಮಲ್ಕೋತೀನಿ.
ಲೇ ಪಾರ್ವತಿ, ಏನ್ಲೇ ಇದು ಈಟೊತ್ತಿಗೆ ಮಲ್ಕೊಬಿಟ್ಟಿದ್ಯಾ? ಏನಾಯ್ತು?
ಅಯ್ಯೋ ಏನಿಲ್ಲ ಕಣ್ರಿ, ಸ್ವಲ್ಪ ಮೈ ಕೈ ನೋಯ್ತಿತ್ತು, ಅದಕ್ಕೆ ಒಂದು ಇಷ್ಟೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ ಕಣ್ರಿ.
ಮೈಕೈ ನೋವಾ? ಅದೇಕೆ, ಜ್ವರ ಗಿರ ಬಂದವ ಏನು?
ಏ ಇಲ್ಲ ಕಣ್ರಿ, ಬೆಳಗ್ಗೆಯಿಂದ ಎಲ್ಲ ಬದುಕು ನಾನು ಒಬ್ಬಳೇ ಮಾಡಿದೆ, ಅದಕ್ಕೆ ಸ್ವಲ್ಪ ಮೈ ಕೈ ನೋವು ಆಟೆಯ.
ಮನೆ ಕೆಲಸ ಎಲ್ಲವಾ ನೀನೊಬ್ಳೇ ಯಾಕೆ ಮಾಡ್ದೆ? ಅದ್ಯಾಕೆ ಸೊಸೆರೆಲ್ಲ ಎಲ್ಲೋಗಿದ್ರು?
ಅಯ್ಯೋ ಅವ್ರ ಕತೆ ಏನು ಕೇಳ್ತೀರಾ, ಇಬ್ಬರು ನೀನು ಮಾಡು ನಾನು ಮಾಡು ಅಂತ ಆಡಿಚೋಡಿ ಮಾಡ್ಕೊಂಡು ಇಬ್ಬರು ಜಗಳ ಕಾಯ್ತವ್ರ ಕಣ್ರಿ ಬೆಳಗ್ಗೆಯಿಂದವ. ಅದಕ್ಕೆ ಜಗಳ ಗಿಗ್ಳ ಮಾಡಬೇಡ್ರಿ ಕಣ್ರವ, ನಾನೇ ಮಾಡ್ಕೊತೀನಿ ಅಂತ ಮಾಡಿದೆ.
ಲೇ ಪಾರ್ವತಿ, ಒಂದು ಮಾತು ಹೇಳ್ತೀನಿ ಕೇಳು. ನಾನು ನಿನಗೆ ಸೊಸೆರ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ದೆ ನಿಜಾನೇಯ. ಆದರೆ ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡು ಅವ್ರಿಗೇನು ಕೆಲಸ ಮಾಡಿಸ್ದಂಗೆ ಹಿಂಗೆ ಕೂರ್ಸ್ಕೊ ಅಂತ ಹೇಳಿದ್ನಾ? ಅಲ್ಲ, ಅವ್ರಂಗೆ ಜಗಳ ಮಾಡ್ತವ್ರೆ ಅಂತ ನಾವು ಸುಮ್ಮನೆ ಬಿಟ್ಬಿಡೋಕ್ಕಾಯ್ತದಾ? ನಾವು ದೊಡ್ಡರಾದರೂ ಒಂದೆರಡು ಬುದ್ಧಿ ಮಾತು ಹೇಳಿ ಸರಿ ಮಾಡ್ಬೇಕು ತಾನೇ? ಇಲ್ಲ, ನೀನು ಒಬ್ಳೆ ಕೆಲಸ ಮಾಡ್ಕೊಂಡು ಹೋಗು. ಅಯ್ಯ ನಡಿ ನಡಿ, ಹೋಗಿ ಸೊಸೆರ್ ಕೈಲಿ ಮಾತಾಡುಮ, ಅದೇನು ಹೇಳ್ತಾರೆ ಕೇಳುಮ.
ಹ್ಞೂ ಕಣ್ರಿ, ನನಗೂ ಸಾಕಾಗೈತೆ ಇವರಿಬ್ರು ಜಗಳ ಕೇಳಿ ಕೇಳಿ. ಒಂಚೂರು ಗ್ರಾಚಾರ ಬಿಡಿಸಿದ್ರೆ ಸರಿ ಹೋಯ್ತಾರೆ. ಬನ್ರಿ ನವ್ಯ, ಗೀತಾ, ಬನ್ರಿಲ್ಲ ಇಬ್ರು ಎಲ್ಲಿ? ಏನತ್ತೆ?
ಹೇಳಿ ಅತ್ತೆ ಬಂದು.
ಏನಿಲ್ಲ, ಇಬ್ರು ನಿಮ್ಮ ಚೀಲಗಳನ್ನ ಎತ್ಕೊಂಡು ಒಂಡ್ರಿ ನಿಮ್ಮ ಮನೆ ಕಡೆಗೆ. ಅಯ್ಯೋ ಅತ್ತೆ, ಯಾಕೆ ಹಿಂಗೆ ಹೇಳ್ತಾ ಇದ್ದೀರಿ?
ಇದ್ಯಾಕತ್ತೆ ಹಿಂಗೆ ಹೇಳ್ತಾ ಇದ್ದೀರಿ?
ಯಾಕೆ ಅಂದರೆ ನಿನ್ನೆ ಬಂದಾಗ್ಲಿಂದನೂ ನೋಡ್ತಾನೆ ಇವ್ನಿ ನಾನು, ನೀವಿಬ್ರೂ ಒಳ್ಳೆ ಹಾವು ಮುಂಗ್ಸಿ ಆಡ್ದಂಗೆ ಆಡ್ತಾ ಇದ್ದೀರಿ. ಸ್ವಲ್ಪ ಅನ್ಸರ್ಸ್ಕೊಂಡು ಹೋಗುವ ಅಂತ ಇಲ್ಲ ಇಬ್ರಿಗೂ. ಹಾಂ ಸಾಕಾಯ್ತು ಕಣವ ನಮಗೂ, ಹೋಯ್ತಾರಿ ನಿಮ್ಮ ನಿಮ್ಮ ಮನೆ ಕಡೆಗೆ. ಇನ್ನು ಮುಂದೆ ಇಬ್ಬರೂ ಈ ಕಡೆಗೆ ತಲೆ ಹಾಕೋ ಮಡಗಬೇಡಿ ನೀವು, ಹೋಗಿ ನಿಮ್ಮ ಮನೆ ಕಡೆಗೆ, ಟೈಮ್ ಆಯಿತು.
ಅತೇ, ತಪ್ಪಾಯ್ತು ಕಣತೆ. ಏನತ್ತೆ ಹಿಂಗೆ ಅಂದ್ಬಿಟ್ರಲ್ಲ? ಅಯ್ಯೋ, ಇನ್ನು ಮುಂದೆ ಹಿಂಗೆ ಮಾಡೋಕ್ಕಿಲ್ಲ ಕಣತೆ, ತಪ್ಪಾಯ್ತು. ಇದೊಂದ್ಸರಿ ಕ್ಷಮಿಸ್ಬಿಡಿಯತ್ತೆ. ನಾನೇ ಒಂಚೂರು ಅರ್ಥ ಮಾಡ್ಕೊಂಡು ಹೋಗ್ಬೇಕಿತ್ತು ಕಣತೆ, ನಂದೇ ತಪ್ಪಾಯ್ತು, ಕ್ಷಮಿಸ್ಬಿಡಿಯತ್ತೆ. ಹ್ಞೂ ಕಣತೆ, ನಂದು ತಪ್ಪಾಯ್ತು ಕಣತೆ. ಹಿರಿಯಳಾಗಿ ನಾನೇ ಅರ್ಥ ಮಾಡ್ಕೊಂಡು ಅನ್ಸರ್ಸ್ಕೊಂಡು ಹೋಗ್ಬೇಕಿತ್ತು. ಇನ್ನು ಯಾವತ್ತೂ ಹಿಂಗೆ ಮಾಡೋಕ್ಕಿಲ್ಲ ಕಣತೆ, ತಪ್ಪಾಯ್ತು, ಕ್ಷಮಿಸ್ಬಿಡಿಯತ್ತೆ ಇದೊಂದ್ಸರಿ. ಇನ್ನು ಮುಂದೆ ಚೆನ್ನಾಗಿಬ್ರು ಹೊಂದ್ಕೊಂಡು ಹೋಯ್ತೀವಿ ಕಣತೆ. ನವ್ಯ, ನಡಿಲೆ, ನಾವಿಬ್ರು ಅನ್ಸರ್ಸ್ಕೊಂಡು ಕೆಲಸ ಮಾಡೋಣ. ನಾನು ಪಾತ್ರೆ ತೊಳೆಗೆ ಹೋಯ್ತೀನಿ, ನೀನು ಅಡುಗೆ ಮನೆ ನೋಡ್ಕೊ ಹೋಗು. ಹ್ಞೂ ಸರಿ ಕಣಕ್ಕ, ಹೋಯ್ತೀನಿ. ಎಲ್ಲರೂ ನೋಡಿದ್ರಲ್ಲ, ಶಾಂತಿ ಸಹನೆ ಒಳ್ಳೆಯದು, ಆದರೆ ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ನಾನೇನಾದರೂ ಇವರಿಬ್ರಿಗೂ ಬೈದು ಬುದ್ಧಿ ಹೇಳಿಲ್ಲ ಅಂದಿದ್ರೆ ಹಿಂಗೆ ಇರ್ತಿದ್ರು. ಈಗ ನೋಡಿ ಹೆಂಗೆ ಸರಿಯಾಗಿ ಇಬ್ಬರು ಅವ್ರವ್ರ ಕೆಲಸ ಮಾಡ್ಕೊತಾವ್ರೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ.